ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಇದರ ರಾಹುಕಾಲ ನೋಡಿ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ ರಾಹುಕಾಲವಿದ್ದು, ಪ್ರಾತಃ ಕಾಲದಲ್ಲಿ ಯಮಗಂಟ ಕಾಲ ಪ್ರಾರಂಭವಾಗುತ್ತೆ. ಏಳು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ಹದಿನಾಲ್ಕು ನಿಮಿಷದವರೆಗೂ ಯಮಗಂಟ ಕಾಲವಾಗಿರುತ್ತೆ. ಈ ದಿನ ನೋಡಿ ಮೇಷರಾಶಿಯವರಿಗೆ ಬುಧವಾರದಂದು ಮೇಷರಾಶಿಯವರಿಗೆ ನಿಮಗೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ದೊಡ್ಡ ಮಟ್ಟದ ಮುನ್ನುಡಿಯನ್ನು ನೋಡ್ತೀರಿ ನೀವು. ಅದರಲ್ಲೂ ಸಹ ಇವತ್ತ ಸೌಮ್ಯವಾರ, ಕೆಲಸದಲ್ಲಿ ಪ್ರಗತಿ, ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು, ಹೈನುಗಾರಿಕೆ ರೈತಾಪಿ ಜನಗಳಿಗೆ ಸಂತಸದ ದಿನವಾಗುತ್ತೆ. ನಿಮ್ಮ ಸ್ನೇಹಿತರಿಂದ ಸಹಪಾಠಿಗಳಿಂದ ಸಹಕಾರ ಸಹಯೋಗ ಸಿಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ತುಂಬ ಪ್ರಶಸ್ತವಾಗಿರುವಂಥ ದಿನ ನಿಮಗಾಗಿ ಈ ದಿನ ಬುಧವಾರ ಕಾಯ್ತಾ ಇರುತ್ತೆ. ಅನಂತರದಲ್ಲಿ ವೃಷಭ ರಾಶಿವರೆಗೂ ಸಹ ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಿದ್ದರೂ ಸಹ ಆರ್ಥಿಕ ಸ್ಥಿತಿಯ ದೊಡ್ಡ ಮಟ್ಟದ ಲಾಭ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ಕೈ ಹಾಕಿದ ಕೆಲಸಗಳಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ದೊಡ್ಡ ಮಟ್ಟದ ಲಾಭದ ನಿರೀಕ್ಷೆಯನ್ನು ಮಾಡಬಹುದು. ಹೋಟೆಲ್ ಬಿಸ್ನೆಸ್ ಮಾಡುವಂಥವರಿಗೆ, ಪೆಟ್ರೋಲ್ ಬಿಸ್ನೆಸ್ ಮಾಡುವಂಥವರಿಗೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡುವಂಥವರಿಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತೊಂದರೆಗಳಾಗಬಹುದು. ಸ್ವಲ್ಪ ಬಿಸ್ನೆಸ್ಸಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ಮಿಕ್ಕಿದೆಲ್ಲವೂ ಸಹ ಸುಸೂತ್ರವಾಗಿ ನಡ್ಕೊಂಡು ಹೋಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಆದರೂ ಸಹ ಸ್ವಲ್ಪ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನೂ ಅನುಕೂಲವನ್ನು ಖಂಡಿತವಾಗಿ ನೀವು ನೋಡ್ತೀರಿ. ಅನಂತರದಲ್ಲಿ ಮಿಥುನ ರಾಶಿಯವರಿಗೆ ಭೂಮಿಯಲ್ಲಿ ಲಾಭ, ಮನೆಯಲ್ಲಿ ಶುಭ ಕಾರ್ಯಗಳ ಚಿಂತನೆ, ಹೊಸ ಹೊಸ ವಸ್ತುಗಳನ್ನು ಖರೀದಿಯ ಬಗ್ಗೆ ಚಿಂತನೆ, ಮನೆಯನ್ನು ಕಟ್ಟುವಂತಹ ಒಂದು ಶುಭ ಯೋಗಗಳು ನಿಮಗೆ ಕೂಡಿ ಬರುವಂತಹ ಶುಭ ದಿನಗಳು. ಮತ್ತೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದಾಗ, ಪ್ರಯತ್ನವನ್ನು ಪಟ್ಟಾಗ ನಿಮ್ಮ ಸಹಪಾಠಿಗಳಿಂದ ಸಹಯೋಗಿಗಳಿಂದ ದೊಡ್ಡ ಮಟ್ಟದ ಧೈರ್ಯದ ಮಾತುಗಳು ಮತ್ತೆ ಅವ್ರ ಕೈಲಾದಂತಹ ಸಹಕಾರ ಮಾಡುವಂತಹ ಶುಭ ದಿನ ಈ ದಿನ ಮಿಥುನ ರಾಶಿಯವರಿಗೆ ಆಗಿರುತ್ತೆ. ಮಿಥುನ ರಾಶಿಯವರಿಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಅತ್ಯಂತ ಉತ್ಸಾಹಕರಾಗಿರ್ತೀರಿ. ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗ್ಲಿಕ್ಕೆ ಬಹಳವಾದಂಥ ಉತ್ಸಾಹಕರಾಗಿರ್ತೀರಿ. ಬಹಳ ಅನುಕೂಲವನ್ನ ಖಂಡಿತವಾಗಿ ನೀವು ನೋಡ್ತೀರಿ ಮಿಥುನ ರಾಶಿಯವರು. ಕರ್ಕಾಟಕ ರಾಶಿಯವರಿಗೆ ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಲಾಭ, ಮತ್ತೆ ಸ್ವಲ್ಪ ಆ ದೃಷ್ಟಿದೋಷಗಳಿದ್ದರೂ ಸಹ ವ್ಯವಹಾರದಲ್ಲಿ ಲಾಭ, ಮತ್ತೆ ಸ್ನೇಹಿತರಿಂದ ಸಹಕಾರ ಸಹಯೋಗ, ತಂದೆಯಿಂದ ಉಡುಗೊರೆ ಸಿಗುವಂಥದ್ದು, ಎಷ್ಟೋ ದಿನಗಳಿಂದ ಆ ಇನ್ನಿ ಹಿನ್ನಡೆಗೆ ಬಿದ್ದಂತಹ ಕೆಲಸ ಕಾರ್ಯಗಳು ಈ ದಿನ ಕೈಗೂಡುವಂತಹ ಸಫಲತೆಯನ್ನು ಕಾಣುವಂತಹ ಶುಭ ದಿನಗಳು ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಏನೇ ಕಷ್ಟಗಳು ಬಂದರೂ ಸಹ ಅದನ್ನು ಮೊಂಡತನದಿಂದ ಗೆಲ್ಲುವಂತಹ ಚಾಕುಚಕ್ಯತೆ, ದೊಡ್ಡ ಮಟ್ಟದ ಒಂದು ಮೊಂಡತನದ ಒಂದು ಧೈರ್ಯವನ್ನು ಮಾಡುವಂತಹ ದಿನ ನಿಮ್ಮದಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸ ಅನ್ನೋದನ್ನು ಬಿಟ್ಟರೆ ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿ, ಮತ್ತೆ ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ, ಶುಭ ಕಾರ್ಯಗಳಲ್ಲಿ ಬಹಳವಾದಂತಹ ಅನುಕೂಲವಾಗುವಂತಹ ಶುಭ ದಿನಗಳು, ನಿವೇಶನವನ್ನ ಕಟ್ಟಲಿಕ್ಕೆ ಉತ್ತಮವಾಗಿರುವಂತಹ ದಿನವಾಗಿರುತ್ತೆ. ಯಾವುದನ್ನ ಪ್ರಯತ್ನ ಪಟ್ಟರು ಅದರಿಂದ ಸಫಲತೆಯನ್ನ ಕಾಣ್ತೀನಿ ಎನ್ನುವಂತಹ ಒಂದು ಮ ಮನಸ್ಥೈರ್ಯ ನಿಮ್ಮನ್ನ ಬಹಳವಾದಂತಹ ದೊಡ್ಡ ಮಟ್ಟದ ಲಾಭಕ್ಕೆ ಅದು ಕರ್ಕೊಂಡು ಹೋಗುತ್ತೆ. ಮತ್ತೆ ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲೆ ಅಧಿಕಾರಿಗಳಿಂದ ಒಳ್ಳೊಳ್ಳೆಯ ಮಾತುಗಳನ್ನು ಆಡಿಸುವಂತಹ ಶುಭ ದಿನಗಳು ಸಿಂಹರಾಶಿಯವರಿಗೆ ನಿಮಗಾಗಿ ಈ ದಿನ ಇದೆ. ತುಂಬಾ ಪ್ರಶಸ್ತವಾಗಿರುವಂತಹ ದಿನವನ್ನ ಸಿಂಹರಾಶಿಯವರು ಖಂಡಿತವಾಗಿ ನೋಡಬಹುದು. ಕನ್ಯಾ ರಾಶಿಯವರಿಗೂ ಸಹ ಕನ್ಯಾ ರಾಶಿಯವರಿಗೆ ಶುಭ ಕಾರ್ಯಗಳ ಅನುಕೂಲ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಸಕ್ತಿ ಉಳ್ಳಂಥವರು, ಕೋರ್ಟು ಕಚೇರಿಗಳಲ್ಲಿ ಮನ್ನಣೆ ಸಿಗುವಂಥದ್ದು, ಜೊತೆಯಲ್ಲಿ ಯಾರಾದರೂ ರಾಜಕಾರಣಿಗಳಿದ್ರೆ, ನಟನಟಿಯರಿದ್ರೆ, ದೊಡ್ಡ ಮಟ್ಟದ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ದೊಡ್ಡ ಮಟ್ಟದ ಲಾಭ, ಬಹಳವಾದ ಸಂತಸದ ಅಂತ ದಿನಗಳಾಗಿರುವಂಥದ್ದು. ನಿಮ್ಮನ್ನ ಎಷ್ಟೋ ದಿನಗಳ ಹಿಂದಿನ ಸ್ನೇಹಿತರು ನಿಮ್ಮನ್ನ ಹುಡುಕಿಕೊಂಡು ಬರುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಅದರಿಂದ ದೊಡ್ಡ ಮಟ್ಟದ ಲಾಭವನ್ನ ನೋಡುವಂತಹ ಸುವರ್ಣ ಅವಕಾಶಗಳು ನಿಮಗಾಗಿ ಕಾಯ್ತಿರುತ್ತೆ ಕನ್ಯಾ ರಾಶಿಯವರಿಗೆ. ತುಲಾ ರಾಶಿಯವರಿಗೆ ಕೋಪದ ವಾತಾವರಣ ಜಾಸ್ತಿ ಇದ್ದರೂ ಸಹ ಸ್ವಲ್ಪ ಜನ್ಮದಲ್ಲೇ ಕೇತು ಇರೋದ್ರಿಂದ ದುಶ್ಚಟಗಳಿಗೆ ದಾಸರಾಗಬಹುದು. ದುಶ್ಚಟಗಳಿಗೆ ದಾಸರಾಗುವಂತಹ ಜನಗಳು ನಿಮ್ಮನ್ನ ಪ್ರಚೋದಿಸಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇಲ್ಲವಾದಲ್ಲಿ ದುಂದು ವೆಚ್ಚಗಳನ್ನು ಮಾಡ್ಕೊಳ್ತೀರಿ. ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣವನ್ನ ಕಳ್ಕೊಳ್ಳುವಂತಹ ದಿನವಾಗಬಹುದು. ಸ್ವಲ್ಪ ಆ ಕಳ್ಳ ಕಾಕರ ಕಾಟವೂ ಹೆಚ್ಚಾಗಬಹುದು. ನಿಮ್ಮ ಸೌಮ್ಯತೆಯನ್ನ, ನಿಮ್ಮ ಇನೋಸೆಂಟ್ ಅಂತ ಏನ್ ಹೇಳ್ತಿರ್ತೀವಿ, ನಿಮ್ಮ ಸೌಮ್ಯತೆಯನ್ನ, ನಿಮ್ಮ ಆ ನಿಮ್ಮ ಚಾತುರ್ಯತೆಯನ್ನ ಬೇರೆ ರೀತಿಯಲ್ಲಿ ಕೆಟ್ಟದಾಗಿ ಬಳಸ್ಕೊಳ್ಳುವಂತ ಜನಗಳು ಸಿಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿಯವರಿಗೆ ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣ, ಸೋದರ ಮಾವನ ಸಿಕ್ಕಿದ್ರೆ ಅವರಿಂದ ಉಡುಗೊರೆ ಸಿಗುವಂಥದ್ದು, ಕುಟುಂಬದಲ್ಲಿ ಹಿತಮ ಹಿತವಚನಗಳನ್ನು ನುಡಿಯುವಂತಹ ದಿನವಾಗಬಹುದು. ಮಕ್ಕಳಿಂದ ಸ ಮಕ್ಕಳಿಂದ ಹಿತವಚನಗಳನ್ನು ಹೇಳುವಂಥದ್ದು, ಅವರಿಗೆ ಧೈರ್ಯದ ಮಾತುಗಳನ್ನು ಹೇಳುವಂಥ ದಿನವಾಗಬಹುದು. ಜೊತೆಯಲ್ಲಿ ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡುವುದಕ್ಕೆ ಮನಸ್ಸನ್ನ ಮಾಡುವಂತಹ ಶುಭ ದಿನವಾಗುತ್ತೆ. ಜೊತೆಯಲ್ಲಿ ಇನ್ನೂ ಮತ್ತೆ ಜೊತೆಯಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಲಾಭ, ವ್ಯವಹಾರ ಬಿಸ್ನೆಸ್ ಮಾಡುವಂಥವರಿಗೆ ದೊಡ್ಡ ಮಟ್ಟದ ಅನುಕೂಲ, ಹೈನುಗಾರಿಕೆ ರೈತಾಪಿ ಜನಗಳಿಗೆ ಅನುಕೂಲವಾಗುವಂತಹ ಶುಭ ದಿನಗಳು ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಇರುತ್ತೆ.
ಇನ್ನು ಧನುಸು ರಾಶಿಯವರೆಗೂ ಸಹ, ಧನುಸ್ಸು ರಾಶಿಯವರೆಗೆ ಮನಸ್ಸು ಬಹಳವಾದಂಥ ಪ್ರಶಾಂತತೆಯಿಂದ ಇರುತ್ತೆ. ಏನನ್ನು ಬಂದರೂ ಸಹ ನಾನು ಅದನ್ನು ಎದುರಿಸ್ತೀನಿ ಎನ್ನುವಂತಹ ಧೈರ್ಯ ನಿಮ್ಮನ್ನ ಬಹಳವಾಗಿ ಅನುಕೂಲವನ್ನು ಮಾಡಿಕೊಡುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಬಂದರೂ ಸಹ ಅದಕ್ಕೆ ನಿಮ್ಮದೇ ಆದಂತಹ ನಿರ್ದಿಷ್ಟವಾದಂತಹ ಆಲೋಚನೆಯಿಂದ ಅದನ್ನು ಗೆಲ್ಲುವಂತಹ ಒಂದು ಶುಭ ದಿನ ನಿಮ್ಮದಾಗಿರುತ್ತೆ. ಹೊಸ ಹೊಸ ಕೆಲಸಗಳ ಆಗಮನವಾಗುತ್ತೆ. ಅದರಿಂದ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಲಾಭ ಸಿಗುತ್ತೆ. ತುಂಬ ಉತ್ತಮವಾಗಿರುವಂತಹ ದಿನವನ್ನ ಖಂಡಿತವಾಗಿ ಧನುಸು ರಾಶಿಯವರು ನೋಡಬಹುದು. ಮಕರ ರಾಶಿಯವರಿಗೂ ಸಹ ಹನ್ನನ್ ಹನ್ನೆರಡನೇ ಮನೆಯಲ್ಲಿ ಸ್ವಲ್ಪ ಚಂದ್ರನ ಪ್ರವೇಶವಿದ್ದರೂ ಸಹ ನಿಮಗೂ ಸಹ ಮೊಂಡತನದಿಂದ ಕಾ ಕೂಡಿರ್ತೀರಿ. ಆರೋಗ್ಯದಲ್ಲಿ ಚೇತರಿಕೆ ತುಂಬ ಚೆನ್ನಾಗಾಗತ್ತೆ. ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಮತ್ತೆ ಹೊರಗಡೆ ಪ್ರಯಾಣ ಮಾಡುವಂತಹ ಸುವರ್ಣ ಅವಕಾಶಗಳು ನಿಮಗೆ ದೊರಕುವಂತಹ ಶುಭ ದಿನವಿರುತ್ತೆ. ದೂರದ ಪ್ರಯಾಣಗಳಿಗೆ ಅವಕಾಶಗಳು ಸಿಕ್ಕಿದ್ರೆ, ಹೊರದೇಶಗಳಿಗೆ ಹೋಗುವಂಥ ಅವಕಾಶಗಳು ಸಿಕ್ಕಿದ್ರೆ ಅದು ಖಂಡಿತವಾಗಿ ಮಿಸ್ ಮಾಡ್ಕೊಳ್ಬೇಡಿ. ಅದರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ಒಂದು ದಿನಗಳು ನಿಮಗೆ ಕಾಯ್ತಾ ಇರುತ್ತೆ. ಮತ್ತೆ ಸ್ನೇಹಿತರಿಂದ, ಸಹಪಾಠಿಗಳಿಂದ ಸಹಕಾರ ಸಹಯೋಗ ಸಿಗುವಂಥದ್ದು, ಇದೆಲ್ಲವೂ ಸಹ ಸಿಗುವಂಥ ಶುಭ ದಿನಗಳು ನಿಮ್ಮದಾಗಿರುತ್ತೆ. ಕುಂಭರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆ ಆಗುವಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳು ಸಿಗುವಂಥದ್ದು, ಅತ್ಯಂತಹ ಕೋಪದ ವಾತಾವರಣಗಳಿಂದ ಒಳ್ಳೆ ಕೆಲಸಗಳಾಗುವಂಥದ್ದನ್ನು ಹಾಳು ಮಾಡಿಕೊಳ್ಳುವಂಥದ್ದು, ನಿಮ್ಮ ಸ್ಥಿತಿಗತಿಗಳನ್ನು ನೀವೇ ಕಂಟ್ರೋಲ್ ಮಾಡಿಕೊಳ್ಳದೆ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನು ಮಾಡುವಂಥದ್ದಾಗಬಹುದು. ನಿಮ್ಮ ಕೋಪಕ್ಕೆ ಬುದ್ಧಿಯನ್ನು ಕೊಟ್ಟು ಆಗುವಂಥ ಕೆಲಸ ಕಾರ್ಯಗಳೆಲ್ಲವೂ ಸಹ ಹಾಳು ಮಾಡಿಕೊಳ್ಳುವಂಥ ದಿನವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅನಂತರದಲ್ಲಿ ಮೀನರಾಶಿಯವರಿಗೆ ಹೊಸ ಹೊಸ ಕೆಲಸಗಳ ಆಗಮನವಾಗತ್ತೆ. ಎಷ್ಟೋ ದಿನಗಳಿಂದ ನಿಂತು ಹೋದಂತಹ ಹಣಕಾಸು ಈ ದಿನ ಬಿಡುಗಡೆಯಾಗುವಂಥ ಶುಭ ದಿನಗಳಾಗಬಹುದು. ಮಿತ್ರರಿಂದ ಸಹಕಾರ ಸಹಯೋಗ ಸಿಗುವಂತಹ ಶುಭ ದಿನಗಳು. ಸರ್ಕಾರಿ ಕೆಲಸಗಳಲ್ಲಿ ಏನಾದರೂ ಕೆಲಸ ಕಾರ್ಯಗಳಾಗಬೇಕಾದ್ರೆ ಅದರಿಂದ ಹಿನ್ನಡೆಯನ್ನು ಅನುಭವಿಸುವಂಥದ್ದು. ಸರ್ಕಾರಿ ಕೆಲಸದ ವೃತ್ತಿಯಲ್ಲಿ ಏನಾದ್ರು ಇದ್ದಂಥವರಿಗೆ ಹಣಕಾಸಿನ ಆಲೋಚನೆ ಮಾಡ್ತೀರಿ, ಅದರಿಂದ ನೆಲಗುದಿಗೆ ಬೀಳುವಂತಹ ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ ಗುರುವಿನ ಆರಾಧನೆ ಮಾಡಿ ಇನ್ನೂ ಅನುಕೂಲವಾಗುವಂಥ ಶುಭ ದಿನಗಳು ನಿಮಗೆ ಪ್ರಾಪ್ತವಾಗಲಿ ಅಂತ ಕೇಳಿಕೊಳ್ತಾ ಈ ದಿನದ ಬುಧವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.